ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಸ್ಪೆಷಲಾಗಿ ಈರುಳ್ಳಿ ಬೆಳೆದವರು ಯಾವ ರೀತಿ ದರ ಇಳಿಕೆಯಿಂದ ಕಂಗಾಲಾಗಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನಮ್ಮ ರೈತರು ಈರುಳ್ಳಿ ಬೆಳೆದಿದ್ದಾರೆ, ಆದರೆ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಿದ್ದು ರೈತರನ್ನು ಕಂಗಾಲು ಮಾಡುವಂತಾಗಿದೆ ಸ್ನೇಹಿತರೆ. ರೈತರು ಯಾವ ರೀತಿ ನಷ್ಟ ಅನುಭವಿಸ್ತಿದ್ದಾರೆ ಮತ್ತು ಮುಂದೆ ಈರುಳ್ಳಿ ದರ ಏರಿಕೆ ಆಗಲಿದೆಯಾ ಎನ್ನುವುದನ್ನು ಈ ವಿಡಿಯೋ ಮುಖಾಂತರ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ದಿನ ದಿನ ಈರುಳ್ಳಿ ಬೆಳೆ ಆಗಲಿ, ಬೇರೆ ಬೇರೆ ಶುಂಠಿ ಆಗಲಿ ಮತ್ತು ಮೆಕ್ಕೆಜೋಳ ಇವುಗಳನ್ನ ಅಪ್ಡೇಟ್ಗಳನ್ನ ಪಡೆಯುವುದಕ್ಕಾಗಿ ಈ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ವಿಶೇಷವಾಗಿ ಯಾರೆಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಈರುಳ್ಳಿ ಬೆಲೆ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತಾ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲು ಪ್ರಮುಖ ನಮ್ಮ ಈರುಳ್ಳಿ ಬೆಳೆಯ ಮಾರುಕಟ್ಟೆಗಳ ಯಾವ ರೀತಿ ಪ್ರತಿ ಕ್ವಿಂಟಲ್ಗೆ ಇದೆ ಅನ್ನೋದನ್ನು ಮೊದಲು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಜಯಪುರದಲ್ಲಿ ಕನಿಷ್ಠ 700ರಿಂದ 1800 ಗರಿಷ್ಠ ಪ್ರತಿ ಕ್ವಿಂಟಲ್ಗೆ ಸ್ನೇಹಿತರೆ. ಮತ್ತು ಚಿಕ್ಕಬಳ್ಳಾಪುರ 900ರಿಂದ ಹಿಡಿದು 2100ವರೆಗೂ ಇದೆ ಸ್ನೇಹಿತರೆ. ಮತ್ತು ಪ್ರಮುಖ ಮಾರುಕಟ್ಟೆಯಾದ ಬಾದಾಮಿ ಮಾರುಕಟ್ಟೆಯಲ್ಲಿ ಕನಿಷ್ಠ 800ರಿಂದ ಹಿಡಿದು ಗರಿಷ್ಠ 1900ವರೆಗೂ ಇದೆ ಸ್ನೇಹಿತರೆ. ಮತ್ತು ಬಾಗಲಕೋಟೆ ಕನಿಷ್ಠ 800ರಿಂದ ಹಿಡಿದು ಗರಿಷ್ಠ 1700 ತನಕ ಇದೆ ಸ್ನೇಹಿತರೆ. ಹುಬ್ಬಳ್ಳಿ ಇದು ತೀರಾ ಸ್ವಲ್ಪ ರೇಟ್ ಕಡಿಮೆ ಆಗಿದೆ ಸ್ನೇಹಿತರೆ. ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 300 ರೂಪಾಯಿದಿಂದ ಹಿಡಿದು ಕನಿಷ್ಠ ಗರಿಷ್ಠ 1600 ವರೆಗೂ ಇದೆ ಸ್ನೇಹಿತರೆ. ಮತ್ತು ಮೈಸೂರು 700ರಿಂದ ಕನಿಷ್ಠ ಗರಿಷ್ಠ 2000ವರೆಗೂ ರೇಟ್ ಇದೆ ಸ್ನೇಹಿತರೆ. ಮತ್ತು ರಾಯಚೂರು 600ರಿಂದ ಹಿಡಿದು ಕನಿಷ್ಠ 1800 ಗರಿಷ್ಠವರೆಗೂ ರೇಟ್ ಇದೆ ಸ್ನೇಹಿತರೆ. ಮತ್ತು ದಾವಣಗೆರೆ ಮಾರುಕಟ್ಟೆಯಲ್ಲಿ ಯಾವ ರೀತಿ ಇದೆ ಅನ್ನೋದಾದರೆ 700ರಿಂದ ಹಿಡಿದು ಕನಿಷ್ಠ 2000ವರೆಗೂ ರೇಟ್ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ದರ ಈ ರೀತಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಮುಂದೆ ಬರುವ ದಿನಗಳಲ್ಲಿ ಈ ಈರುಳ್ಳಿ ದರ ಏರಿಕೆ ಆಗಲಿದೆಯಾ ಅನ್ನೋದನ್ನು ನೋಡೋಣ. ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಈರುಳ್ಳಿ ಬೆಲೆ ಏಕೆ ಕುಸಿದಿದೆ ಎಂಬ ಪ್ರಶ್ನೆಗೆ ಉತ್ತರ ನೋಡುತ್ತಾ ಹೋದರೆ, ಹೆಚ್ಚು ಈರುಳ್ಳಿ ಉತ್ಪಾದನೆ ಮತ್ತು ಮಾರುಕಟ್ಟೆಯಲ್ಲಿ ಹೆಚ್ಚು ಈರುಳ್ಳಿ ಸರಬರಾಜು, ಅವಶ್ಯಕತೆ ತಕ್ಕಂತೆ ಈರುಳ್ಳಿ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಹೆಚ್ಚಿನ ಪ್ರಮಾಣದಲ್ಲಿ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಇದೆ ಸ್ನೇಹಿತರೆ. ಅವಶ್ಯಕತೆ ತಕ್ಕಂತೆ ಈರುಳ್ಳಿ ಇದ್ದರೆ ಸ್ನೇಹಿತರೆ, ಈರುಳ್ಳಿ ದರ ಹೆಚ್ಚಿಗೆ ಆಗುವ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ. ಮತ್ತು ಅದರಲ್ಲಿ ಹೆಚ್ಚು ಈರುಳ್ಳಿ ಸರಬರಾಜು ಇದ್ದು ಖರೀದಿ ಮಾಡುವವರು ಇಲ್ಲದಂತಾಗಿದೆ ಸ್ನೇಹಿತರೆ. ಇದೇ ಕಾರಣ ನೋಡಿ, ಪ್ರಮುಖ ಕಾರಣ ಇದೇ. ನಮ್ಮ ರೈತರಿಗೆ ದರ ಹೆಚ್ಚು ಕಡಿಮೆ ಆಗುವುದು ಇದೇ ಸಮಸ್ಯೆಯಿಂದ ನಮ್ಮ ರೈತರಲ್ಲಿ ಈ ದರ ಕಡಿಮೆ ಆಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ ಸ್ನೇಹಿತರೆ. ಅದಕ್ಕಾಗಿ ಹೊರ ರಾಜ್ಯಗಳಿಗೆ ಎಕ್ಸ್ಪೋರ್ಟ್ ಆಗದೆ ಕಾರಣ. ಇನ್ನೊಂದು ಕಾರಣ ಏನಪ್ಪ ಅನ್ನೋದಾದರೆ, ನಮ್ಮ ಈರುಳ್ಳಿಗಳನ್ನು ಹೊರ ರಾಜ್ಯಗಳಿಗೆ ಅಥವಾ ಹೊರ ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಆಗದೆ ಕಾರಣ ಈರುಳ್ಳಿ ಬೆಲೆಯಲ್ಲಿ ಗಣನೀಯ ಪ್ರಮಾಣ ದರಕ್ಕೆ ಇಳಿಕೆಯಾಗಿದ್ದಕ್ಕೆ ರೈತರಲ್ಲಿ ಆತಂಕ ಉಂಟು ಮಾಡಿದೆ ಸ್ನೇಹಿತರೆ. ವಿಶೇಷವಾಗಿ ಈ ವರ್ಷ ಈರುಳ್ಳಿ ದರ ಏರಿಕೆ ಆಗಲಿದೆಯಾ ಎಂಬ ಪ್ರಶ್ನೆಗೆ ಉತ್ತರ ನೋಡುತ್ತಾ ಹೋದರೆ ಸ್ನೇಹಿತರೆ, ಮಾರುಕಟ್ಟೆಯ ತಜ್ಞರ ಪ್ರಕಾರ ಹತ್ತಿರದಲ್ಲಿ ದರ ಏರಿಕೆಯಾಗುವ ಎಲ್ಲ ಸಾಧ್ಯತೆ ಹೆಚ್ಚು ಇದೆ ಎಂದು ಅಭಿಪ್ರಾಯ ಪಡ್ತಾ ಇದ್ದಾರೆ ಸ್ನೇಹಿತರೆ ತಜ್ಞರು. ರೈತರಲ್ಲಿ ಆತಂಕಗೊಳ್ಳುವುದು ಬೇಡ ಅಂತ ವಿನಂತಿನೂ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಯಾವ ದಿನಗಳಲ್ಲಿ ಈ ಈರುಳ್ಳಿ ದರ ಏರಿಕೆಯಾಗುವುದು ಎಂಬ ನಮ್ಮ ತಜ್ಞರ ಅಭಿಪ್ರಾಯ ಪಟ್ಟಿದ್ದಾರೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ದೀಪಾವಳಿಯ ಹಬ್ಬದ ಸೀಸನ್ನಿಂದ ಈರುಳ್ಳಿ ದರ ಏರಿಕೆಯಾಗುವ ಎಲ್ಲ ಸಾಧ್ಯತೆಗಳಿವೆ ಎಂದು ಅಭಿಪ್ರಾಯ ಪಡ್ತಾ ಇದ್ದಾರೆ ಸ್ನೇಹಿತರೆ. ವಿಶೇಷವಾಗಿ ಈರುಳ್ಳಿ ಬೆಳೆಗಾರರಿಗೆ ಸಲಹೆ ಕೊಡುವುದಾದರೆ, ಸಾಧ್ಯವಾದರೆ ತಕ್ಷಣ ಮಾರಾಟ ಮಾಡದೆ ಸ್ವಲ್ಪ ದಿನ ಸ್ಟೋರೇಜ್ ಮಾಡಿ ಈರುಳ್ಳಿ ಬೆಳೆಗಳನ್ನು ಕಾಯುವುದು ಒಳ್ಳೆಯದು ಸ್ನೇಹಿತರೆ. ಮತ್ತು ಮಾರುಕಟ್ಟೆಯ ವರದಿಗಳನ್ನು ಗಮನಿಸಿ ಸರಿಯಾದ ಸಮಯದಲ್ಲಿ ಮಾರಾಟ ಮಾಡಿದರೆ ಹೆಚ್ಚು ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಲಾಭವಾಗಬಹುದು ಸ್ನೇಹಿತರೆ. ಮತ್ತು ದರ ಇಳಿಕೆಯು ಮತ್ತು ರೈತರ ಆತಂಕ ಹೆಚ್ಚಿಸಿದರೂ ಮುಂದೆ ದರ ಏರಿಕೆಯ ನಿರೀಕ್ಷೆ ಇದೆ ಸ್ನೇಹಿತರೆ. ತಾಳ್ಮೆ ಇಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸುದ್ದಿ ಬರಲಿದೆ ಎಂದು ನಂಬೋಣ ಸ್ನೇಹಿತರೆ. ಎದೆಗುಂದದೆ ಸ್ವಲ್ಪ ದಿನ ಕಾದ್ರೆ ಈರುಳ್ಳಿ ಬೆಲೆಗೆ ಉತ್ತಮ ದರ ಸಿಗುವ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.